ನಮ್ ತರ ಮಿಡಲ್ ಕ್ಲಾಸ್ ಇಲ್ಲಿರುವಂತಹ ಹುಡುಗರುಗಳಿಗೆ 400 cc bike ಅಂದ್ರೇನೆ ಒಂಥರ ಸೂಪರ್ ಬೈಕ್ ಇದ್ದಂಗೆ. ಇನ್ನು ನಮ್ಕಿಂತ ಹೆಚ್ಚು ಆ ಬೈಕ್ ನ ಕೇರ್ ಮಾಡ್ತಾ ಇರ್ತೀವಿ. ಇಷ್ಟು ದಿವಸ ಆಯ್ತು ನಮ್ಮೂರ್ ಸುತ್ತ ಇರುವಂತಹ ಪ್ಲೇಸ್ ಗಳನ್ನ ತೋರಿಸ್ತಾ ಇದ್ದೆ. ಆದ್ರೆ ಒಂದ್ ತಲೆಗೆ ಬಂತು, ಇನ್ಯಾವ್ದಾದ್ರು ದೂರದಲ್ಲಿರುವಂತಹ ಪ್ರದೇಶಗಳನ್ನ ತೋರಿಸ್ಬೇಕಂತ ತಲೆಗೆ ಬಂದಾಗ ನನಗೊಂದು ಐಡಿಯಾ ಬಂತು. ಬೈಕ್ ಏನೋ ಇದೆ, ಬೈಕಲ್ಲಿ ಪೆಟ್ರೋಲ್ ಕೂಡ ಇದೆ, ಆದ್ರೆ ದೂರದ ಪ್ರದೇಶಗಳಿಗೆ ಹೋಗ್ಬೇಕಂದ್ರೆ ನನ್ನ ಬೈಕ್ಗಳಿಗೆ ಇನ್ನೂ ಅಗತ್ಯತೆ ಇರುವಂತಹ ಆಕ್ಸೆಸರೀಸ್ ಗಳನ್ನ ಹಾಕಿಸ್ಲೇಬೇಕು. ಆ ತಕ್ಷಣ ನನಗ್ ನೆನಪಾಗಿರೋದು ರೋಹನ್ ಬ್ರೋ. ಅದ್ಯಾರಂತ ಕೇಳ್ತೀರಾ? ಪೂರ್ತಿ ವಿಡಿಯೋ ನೋಡೋಣ.
ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಇದೊಂಥರ ಹೊಸ ಯೂಟ್ಯೂಬ್ ಬ್ಲಾಗ್ ರೀ. ಯಾಕಂದ್ರ ಇವತ್ತ ಎಲ್ಲೋ ಹೊಂಟಿವಿ ನಾವ. ಎಲ್ಲಿ ಹೊಂಟಿವಪ್ಪ ಅಂದ್ರ ಧಾರವಾಡಕ್ಕೆ ಹೊಂಟಿವ್ರಿ, ನಮ್ಮ ಬೈಕ್ ಎಕ್ಸಸರೀಸ್ ಹಾಕ್ಸ್ಕೊಂಡ್ ಬರಕ. ನಿಮಗೆಲ್ಲರಿಗೂ ಕೂಡ ಸ್ಪೆಷಲಿ ಲಾಗ್ ಯಾರಿಗಂದ್ರ ಬೈಕರ್ಸ್ ಅಂದ್ರ ಹೇಳ್ರು ಕೂಡ ತಪ್ಪಾಗಲ್ಲ. ಯಾಕಪ್ಪ ಅಂದ್ರ ಬೈಕಿಗೆ ಏನಾರ ಎಕ್ಸಸರೀಸ್ ಹಾಕ್ಸೋರಿದ್ರ, ಫಾಗ್ ಲ್ಯಾಂಪ್ ಗಳನ್ನ ಹಾಕೋರಿದ್ರ, ಮುಂದೆ ವಿಂಡ್ಶೀಲ್ಡ್ ಗಳನ್ನ ಹಾಕೋರಿದ್ರ, ಹೆಲ್ಮೆಟ್, ಜಾಕೆಟ್, ಬೈಕಿಗೆ ಸಂಬಂಧಪಟ್ಟ ಯಾವುದೇ ವಸ್ತುಗಳನ್ನ ನೀವು ತಗೊಳ್ಳೋರಿದ್ರ ಏನೈತಿ, ನಾ ಒಂದು ಬೆಸ್ಟ್ ಅಂಗಡಿ ಪರಿಚಯ ಮಾಡಿ ಕೊಡ್ತೀನಿ ರೀ ನಿಮಗೆ ಇವತ್ತ. ಬರ್ರಿ ಹೋಗೋಣ ಆ ಕಡೆ. ನಾಷ್ಟಾ ಏನೋ ಒಂದ್ 2 ತಾಸು ಲೇಟ್ ಆದ್ರೂ ನಡಿತೈತ್ರಿ, ಬಟ್ ಚಾ ಬೇಕು. ಚಾ ಕುಡಿಯಾಕ ಹೋಗ್ತೀವಿ. ಚಾ ಕುಡ್ದು ಬಂದ ನಮ್ಮ ಇನ್ನ ಪಮ್ಮು ಬರತನ. ನಾಲ್ಕು ಮಂದಿ ಹೋಗ್ಬೇಕು ಅನ್ನೋ ಪ್ಲಾನಿಂಗ್ ಐತಿ ಧಾರವಾಡಕ್ಕೆ. ಒಬ್ಬನ ಅಲ್ಲೇ ಹೋಗುದ, ನಾವು ಮೂರ್ ಮಂದಿ ವಾಪಸ್ ಬರ್ತೀವಿ. ಸೊ ಧಾರವಾಡಕ್ಕೆ ಹೋಗಕ್ಕೆಲ್ಲ ಸದ್ಯತೆ, ಧಾರವಾಡಕ್ಕೆ ಹೋಗಕ್ಕೆ ಏನೈತಿ, ಎಲ್ಲ
ತಯಾರಿ.
ಎಲ್ಲಾ ತಯಾರಿ ಆಗೈತ್ರಿ. ಸೊ ಪಮ್ಮು ಬಂದಾನ, ಹಿಂಗಾಗಿ ರೆಡಿ ಆಗಿ ಬಂದಾನು. ಸೊ ಇಲ್ಲಿ ಧಾರವಾಡಕ್ಕೆ ಹೋಗಕ್ ನಮಗೇನೈತಿ, ಎರಡು ಹೆಲ್ಮೆಟ್, ಒಂದ್ ಕಸ್ಬರ್ಗಿ. ಸೊ ಕಸ್ಬರ್ಗಿ ಕ್ಯಾನ್ಸಲ್, ಎರಡು ಹೆಲ್ಮೆಟ್ ಅಟ ನೆನಪಿಟ್ಕೋರಿ. ನಿಮಗೆ ಏನ್ ಹೇಳ್ಬೇಕಂದ್ರ, ನಾವೀಗ ನಾಲ್ಕು ಮಂದಿ ಹೋಗ್ತೀವ್ರಿ, ಬಟ್ ಬರಾಗ ಏನೈತಿ ಮೂರ ಮಂದಿ ಬರ್ತೀವಿ, ಎರಡು ಬೈಕ. ಇವನ್ ಏನೈತ್ರಿ ಅಲ್ಲೇ ಹೋಗೋದ್ ಬಂದ್ಬಿಡ್ತೀವಿ. ಸೊ ಇಲ್ಲಿ ಐತ್ರಿ ನಮ್ ಡಾಮಿನಾರ, KTM ಎರಡು ತಗೊಂಡ್ ಹೋಗ್ತೀವಿ. ಒಮ್ಮೆ ಇಲ್ಲಿ ಅದಾನ, ಶಿವ ಇಲ್ಲಿ ಕೂತಾನ. ಬಾಳ ವಾಜಿಗೈತಿ.
ಹೆವಿ.
ಹೆವಿ.
ಓದಾಕ ಹೋದ್ರ ಬುಕ್ಕ ಹೋಯ್ತಾರ ಇವ್ರು ಅರ್ಬಿ.
ಅರ್ವಿ ಆತಾರ. ಈಗೆಲ್ಲ ಹಂಗಾಗೈತಿ, ಈಗ ಟ್ರೆಂಡ್ ಆಗೈತಿ. ಮಚ್ಚಿ, ಓದಾಕ ಹೋದ್ರ ಬುಕ್ಕ ಅಲ್ಲಿ ಅರ್ಬಿ.
ಓದ್ತಿ ಹೋದ್ರ ಕಳ್ಸಾಕ ಮನಿಗಳದಾಗ.
ನೀ ಏನ್ ಓದೋದಿಲ್ಲ, ನನಗ್ ಗೊತ್ತೈತಿ ಅದ. ನೀವು ಒಟ್ಟು ನಾನು ಹೆಲ್ಮೆಟ್ ಚಲೋ ಅಂತದ್ ಹಾಕೋದು, ನನ್ ಜಾಕೆಟ್ ಹಾಕೋದು, ನನ್ ಗ್ಲೌಸ್ ಹಾಕೋದು, ನನ್ ಗಾಡಿ ನೀನ ತಗೋತಿ.
ಎಲ್ಲ ಸೆಕೆಂಡ್ ಹ್ಯಾಂಡ್ ನಾವು ತಗೊಂಡ.
ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನೋ?
ಅವಳೋತ ಜಾಗವೆಲ್ಲ ಚಿಗುರಿ ಮೆಲ್ಲ ಮೆಲ್ಲ, ಕೋಗಿಲೆ ಗಾನವೆಲ್ಲ ಚಿಮ್ಮುತ್ತಿದೆ ಮೆಲ್ಲ. ಅವಳೋತ ಜಾಗವೆಲ್ಲ ಚಿಗುರಿ ಮೆಲ್ಲ ಮೆಲ್ಲ, ಕೋಗಿಲೆ ಗಾನವೆಲ್ಲ ಚಿಮ್ಮುತ್ತಿದೆ.
ನಾವು ನಾಲ್ಕು ಜನ ಸೇರಿ ಧಾರವಾಡದಲ್ಲಿರುವಂತಹ ಬೈಕ್ ಬಾರ್ಬರ್ಗೆ ಬಂದಿದೀವಿ.
ಶಾಪ್ಸ್ ಯಾವ ತರಪ್ಪ ಅಂದ್ರ ನಮ್ಮಂತ ಬೈಕರ್ಸ್ ಗಳಿಗೆ ಒಂಥರ ಸ್ವರ್ಗ ಇದ್ದಂಗ. ತಕತಿನ.
ಇನ್ನ ದಂಡಿನ ಯಾಕೈತಿ ಹೊಸದಾಗ ಒಂದ್ ಬಾರಿ ಮಾಡ್ಕೊತಾನ.
ಶಾಪ್ ಇದು ನಿಮ್ದು ಇಲ್ಲಿ ಒಂದ ಕಡೆ ಐತೋ ಮತ್ತೆ ಎಲ್ಲಾರ?
ಧಾರವಾಡನ್ಯಾಗ ಒಂದ್ ಐತೆ.
ಧಾರವಾಡದಾಗ ಒಂದಾನ. ಫ್ರಾಂಚೈಸಿ ಅದು ಕೊಡ್ತೀರೇನ್?
ಕೊಡ್ತೈತನ, ಅದು ಕೊಡ್ತೇನೆ. ಈಗ ನಮ್ದ ಇನ್ನೊಂದ್ ಸ್ವಲ್ಪ ದಿವಸ ಒಂದ್ ಪ್ರಾಡಕ್ಟ್ ಚಾಲು ಆಗತ್ತವನ ಕಸ್ಟಮ್.
ಹಾನ ನಮ್ಮ ಅಣ್ಣಂದ್ ಹೆಂಗೈತಿ ಗಾಡಿ?
ಬಾಳ ಬೇಪ ಮತ್ತೆ.
ಇದ್ ನೋಡ್ರಿ.
ಗೊತ್ತಿಲ್ಲ, ಬಟ್ ಸೈಡ್ ಬಂದ್ರೆ ತಗೋತೀನಿ.
ಇಂತದ.
ನಾ ಅಪ್ಪ ಕೊಡ್ತೀನಿ.
ತಗೊಳವ.
ತಗೋ ತಗೋ ಫಿಕ್ಸ್.
ನೋಡ್ರಿ, ಈ ತರ ಬೈಕ್ ಕ್ರೇಜ್ ಇದ್ದವ್ರಿಗೆ ಅಷ್ಟ ಗೊತ್ತು, ಈ ತರ ಬೈಕ್ ಇಟ್ಕೋಬೇಕು, ಬೈಕ್ ಹಿಂಗ್ ಮಾಡಿಸ್ಬೇಕು ಅಂತ ಹೇಳಿ. ಈಗ ನೋಡ್ರಿ, ಇದು ಫೀಲ್ ಹೆಂಗಿರ್ತೈತಿ ಗೊತ್ತೇನ್ ಗಾಡಿದ ಅಲ್ಲ ಮಚ್ಚ?
ಅದು ಮಂದಿ ಗಾಡಿ ಓಡ್ಸೋಕ್ಕಿಂತ ಸ್ವಂತ ಗಾಡಿ ತೊಂದ ಓಡ್ಸೋದು ಮಜಾ ಬಾರಿ. ಮಂದಿ ಗಾಡಿ ಹಿಂಗ ಓಡ್ಸಾಡ್ದ ಚಪ್ರಿ ಒಳಗೆ ತಿರ್ಗಾಡ್ಕಿಂತ ಸ್ವಂತ ಗಾಡಿ ತಿರ್ಗಾಡ್ ಬಾರಿ.
ಬಾರಿ. ಅದಕ್ಕ ನಾವು ಸ್ವಂತ ಗಾಡಿ ಮೇಲೆ ತಿರ್ಗಾಡ್ತೀರಿ. ಗಾಡಿ ಮಾತ್ರ
ಸುಮ್ಮನೆ ಹತ್ತಿ ಆ ಕಡೆ ಸ್ಟಾರ್ಟ್ ಮಾಡೋರು ಅಂದ್ರೆ ನಮ್ಮ ಗಾಡಿ ಅಲ್ರಿ ಅದು.
ಇಲ್ಲಿ ಚುಮ್ಮೇಶ್ವರಿ ಐತಿ ಇದ್ರ ಹಿಂಗ್ ಇಡ್ಬೇಕ್ರಿ ಗಾಡಿ.
KTM ಚಪ್ರಿ ಅದಾರ್ರಿ. KTM ಒಂದ್ ಕಲರ್ ಐತಿ, ಹೆಂಗ ಯಾವ ತರ ಐತಿ ನೋಡ್ರಿ ಒಂಟ.
KTM ಚಪ್ರಿ ಅಲ್ಲ, ಆಲ್ಮೋಸ್ಟ್ ಈ KTM ಹೊಡ್ಯಾವ್ರೆಲ್ಲ ಚಪ್ರಿ ತರ ಮಾಡತ್ತಿದ್ದಕ್ಕೆ ಚಪ್ರಿ ಅಂತ KTM ಅಂತಾರೆ. ನನಗೆ ತಿಳಿದಿರೋ ಮಟ್ಟಿಗೆ ಇದಕ್ಕೆ 1 ಲಕ್ಷ ರೂಪಾಯಿ ತನ ಆಕ್ಸೆಸರೀಸ್ ಐತೆ.
ಅಣ್ಣ ಹೇಳಿದ್ರಿ 1 ಲಕ್ಷ ರೂಪಾಯಿ ಅಲ್ಲ, 1.5 ಲಕ್ಷ ರೂಪಾಯಿ ಮ್ಯಾಗಿಂದ ಐತೆ ಅಂತ ಹೇಳ್ರಿ.
1.5 ಲಕ್ಷ ರೂಪಾಯಿದ್ ಬರೀ ಇದಕ್ಕೆ ಆಕ್ಸೆಸರೀಸ್ ಅಕ್ಷರನ ಮಚ್ಚಿ ಎಕ್ಸಾಸ್ಟು ಐತಿ ಇದಕ್ಕೆ. ಬರ್ರಿ, ನಮ್ದು ಗಾಡಿ ಮಸ್ತ್ ರೆಡಿ ಮಾಡಿ ಕೊಡ್ತಂದ್ರ ಮಸ್ಟ್ ಆ್ಯಂಡ್ should ನೀವು ಇದಕ್ಕೆ ಈ ಅಂಗಡಿಗೆ ನೀವು ವಿಸಿಟ್ ಮಾಡಬೇಕ್ರಿ. ಆ ಥರ ಒಂದು ಶಾಪ್ ಐತಿ ಇದು. ಅಣ್ಣ ಭಾಳ ಕೇರ್ ಮಾಡ್ತಾನ. ಯಾರ್ದ ಗಾಡಿ ಇರ್ಲಿ ಅವ್ರ ಗಾಡಿ ತರ ಕೇರ್ ಮಾಡಿ ನಿಮಗೆ ಆಕ್ಸೆಸರೀಸ್ ಎಲ್ಲ ಫಿಟ್ ಮಾಡಿ ಕೊಡ್ತಾರ. ಅಣ್ಣ, ಈ ತರ ಆಕ್ಸೆಸರೀಸ್ ಹಾಕ್ಸೋದ್ರಿಂದ ಮೈಲೇಜ್ ಕಳ್ಕೊತಾ ಹೋತಾರ ಗಾಡಿ ಕರೆ ಅಣ್ಣ?
ಮೈಲೇಜ್ ಇಲ್ಲ ಸೇಫ್ಟಿಗೆ ಅಷ್ಟೇ.
ಹಾನ. ಸೇಫ್ಟಿ ಒಂದನ.
ಮೈಲೇಜ್ ಏನು ಒನ್ ಡ್ರಾಪ್ ಆಗ್ತದೆ ಅಷ್ಟೇ. ಸ್ವಲ್ಪ ವೇಟ್ ಆಗ್ತದೆ ಗಾಡಿ. ವೇಟ್ ಇದ್ದರೆ ಗಾಳಿಗೆ ಹಾರುದಿಲ್ಲ ಗಾಡಿ.
ಹಾ, ನಿಮಗೆ ಇನ್ನೊಂದು ಮಾತನ್ನ ಹೇಳಬೇಕ. ಏನಪ್ಪಾ ಅಂದ್ರ ಧಾರವಾಡಕ್ಕೆ ಬಂದ್ರ ನೀವು ಈ ಬೈಕ್ ಅಂಗಡಿಗೆ ನೀವು ವಿಸಿಟ್ ಮಾಡ್ರಿ ಅಂತ ನಾ ಹೇಳಂಗಿಲ್ಲ. ಇದಕ್ಕಂತ ಹೇಳೇನ ಬಂದ್ ಒಮ್ಮೆ ವಿಸಿಟ್ ಮಾಡ್ರಿ, ಅದ್ ಮಸ್ತ್ ಐತಿ. ಸ್ಯಾಟಿಸ್ಫ್ಯಾಕ್ಷನ್ ಮಾತ್ರ ಸಿಗ್ತೈತ್ರಿ ನಿಮಗ. ಇಲ್ಲಿ ಏನ್ ಬೇಕು ನಿಮಗ ಎಲ್ಲಾ ತರ ಆಕ್ಸೆಸರೀಸ್ ಸಿಗ್ತಾವ. ಗೋಪ್ರೋ ಮತ್ ನಿಮ್ಗೆ ಏನ್ರಿ ಬೇಕಾದ್ರೂ ಅವ್ರು ತರಿಸ್ಕೊಡ್ತಾರ. ಕಡೆ ಇರೋದು ಜಾಕೆಟ, ಹೆಲ್ಮೆಟ, ಹ್ಯಾಂಡ್ ಗ್ಲೌಸ ಮತ್ತ ಮಿರರ್ಗಳ, ಹೆಲ್ಮೆಟ್ ಬೇಕಾದಂತ ಬರ್ರಿ.
ಹ್ಯಾಂಡ್ ಗ್ಲೋವ್ಸ, ಗಾಡಿ.
ಸಿಕ್ಕಾಪಟ್ಟೆ ವೆರೈಟಿ ಐತಿ. ನಿಮ್ಗೆ ಯಾವ ಬೈಕಿಗೆ ಬಂದ್ರು ಮಾಡಿ ಕೊಡ್ತಾರ. ಮತ್ತೆ ಇನ್ನೊಂದ್ ಹೇಳ್ಬೇಕಂದ್ರ ಭಾರಿ ಕೇರ್ ಮಾಡಿ ಅವ್ರ ಬೈಕ್ ತರಾನ ಕೇರ್ ಮಾಡಿ ನಿಮ್ ಬೈಕ್ ಅನ್ನ ರೆಡಿ ಮಾಡಿ ಕೊಡ್ತಾರ್ರಿ. ಮೊದಲ ಆದ ನಮಗ ಇಂಪಾರ್ಟೆಂಟ್ ಅದ ಇರ್ತೈತಿ ಜಾಸ್ತಿ. ಬರ್ರಿ, ಒಂದ್ ವಿಸಿಟ್ ಮಾಡ್ರಿ, ಭಾರಿ ಐತಿ. ಇದು ಡಾಮಿನಾರ್ಗೆ ಸೆಟ್ ಆಕತೇನ?
ಇದು ಡೊಮಿನರ್ ಇದೆ. ಇದು Xpulse, KTM 390 Adventure, Himalayan, NS,
ಹಾನ ಹಾನ NS ಇವನ ಟಾಪ್ ರ್ಯಾಕ್ಗಳ ಹಿಂದಿನ.
top rack, Meteor 350, KTM Adventure
ಹಾಂ, exhaust ನಿನಗೆ ಯಾವ ಬೇಕಾದ ಬೈಕ್ ತಂದ್ರು ನೀವು ತರಿಸ್ಕೊಡ್ತೀರನ?
ಎಲ್ಲ ಎಕ್ಸಾಸ್ಟ್ ಫಿಟ್ ಮಾಡ್ಕೊಡ್ತೇನೆ.
ಮಾಡಿಕೊಡ್ತೀರ.
ಇನ್ಕ್ಲೂಡಿಂಗ್ ಸೂಪರ್ ಬೈಕ್ಸಸ್ ಇದೆ, ಫಿಟ್ ಮಾಡ್ಕೊಡ್ತೇನೆ.
ಹಾಂ, ಹೆಲ್ಮೆಟ್ ಸ್ಟಾರ್ಟಿಂಗ್ ಪ್ರೈಸ್ ಯಾವ್ದ, ಎಷ್ಟು ಅದ?
ಸ್ಟಾರ್ಟಿಂಗ್ ಪ್ರೈಸ್ ಬೇಸಿಕ್ ಹೆಲ್ಮೆಟ್ 890ದಿಂದ ಸ್ಟಾರ್ಟ್ ಐತಿ, ಇದರಿಂದ ಸ್ಟಾರ್ಟ್ ಐತಿ.
ಹಾಂ,
ಇಲ್ಲೊಂದು 15,000 ಬಜೆಟ್ ಮಟನು.
15,000 ಬಜೆಟ್ ತನ.
ಈಗ ಆಫ್ ರೋಡ್ ಸೆಗ್ಮೆಂಟ್ ಹೊಂಟ್ರಂದ್ರೆ ಆಫ್ ರೋಡ್ ಸೆಗ್ಮೆಂಟ್ ಇದು ಅದ.
ಏನ್ ರೇಟ್ ಅದ?
ಆಫ್ ರೋಡ್ ಸೆಗ್ಮೆಂಟ್ ಬೇಸಿಕ್ ನಿಮ್ಗೆ 2200 ಇಂದ ಸ್ಟಾರ್ಟ್. ಕಂಪ್ಲೀಟ್ ಪ್ರೊಟೆಕ್ಷನ್ ಬೇಕಂದ್ರೆ ನಿಮ್ಗೆ 7400.
ಇದು ನಿಮ್ಮ ಅಂಗಡಿ ಅಡ್ರೆಸ್ ಅನ್ನ ಕರೆಕ್ಟಾ?
ಇದು exact court circle, Brindavan back side, tahsildar office, Dharwad.
ಹಾಂ ಹಾಂ, Dharwad. ಅಣ್ಣ, ನಮ್ಮ ಮಂದಿಗೆ ಹೆಂಗೆ ಆಗ್ಬಿಟ್ಟೈತಿ ಗೊತ್ತೇನ? ನಿಂಗೆ ಕಾಮನ್ ಆಗಿ ನಾ ಹೇಳ್ಬೇಕಂದ್ರ ಈ ಥರ ಏನೋ ಜಾಕೆಟ್ ತೊಗೋಬೇಕು, ಏನೋ ಗ್ಲೌಸ್ ತೊಗೋಬೇಕಂದ್ರ ಒಂದು ಆನ್ಲೈನ್ ಆರ್ಡರ್ ಹಾಕ್ತಾರನ.
ಹಾಂ ಹಾಂ
ಇಲ್ಲಾರ ಇನ್ನೊಂದು ಎರಡನೇದು ಏನಂದ್ರ ಬೆಂಗಳೂರು ಅತ್ತೆ ತಲೆ ಫಿಕ್ಸ್ ಆಗಿಬಿಟ್ಟೈತನ.
ಹಾಂ ಹಾಂ ಅಲ್ಲ, ಎಲ್ಲ ಬೇಕಂದ್ರೂ ನಾನು ಡೆಲಿವರಿ ಕೊಡ್ತೇನೆ. ವಾರಂಟಿ ಸಿಗ್ತೈತಿ.
ವಾರಂಟೀಸ್
ಜಾಕೆಟ್ಸ್ ಆಗಲಿ, ಹೆಲ್ಮೆಟ್ಸ್ ಆಗಲಿ, ಗ್ಲೌಸ್ ಆಗಲಿ, ವಾರಂಟಿ ಸಿಗ್ತೈತಿ. 1 year warranty, including crash ಗಾಡಿಗೆ 6 ಮಂತ್ಸ್ ವಾರಂಟಿ ಕೊಡ್ತೇನೆ ನಾನು. ಏನ್ರ in case powder coat, paint ಹೋತಂದ್ರೆ 1 year warranty.
ಇವು ಫಾಗ್ ಲ್ಯಾಂಪು ಎಲ್ಲ ಥರ ಸಿಗ್ತಾವನ?
ಹಾಂ, ಎಲ್ಲ ಥರ ಫಾಗ್ ಮೊಬೈಲ್ ಹೋಲ್ಡರ್ಸ್ ಬೇಸಿಕ್ದಿಂದ ವೈರ್ಲೆಸ್ ಚಾರ್ಜಿಂಗ್ ಮಟನು ಅವೈಲೇಬಲ್.
ಮೊಬೈಲ್ ಹೋಲ್ಡರ್ಸ್ ಅನ ಸಿಗ್ತಾವನ? ಇನ್ನೊಂದು ಬಂದೈತ್ಲ ಅಂದ್ರ ಹಾ ಇಂಟರ್ಕಾಮ್ ಅಣ್ಣ, ಇಂಟರ್ಕಾಮು ಸಿಗ್ತಾವನ ನಿಮ್ಮಲ್ಲಿ?
ಇಂಟರ್ಕಾಮು ಸಿಗ್
ಅಂದ್ರೆ ಈಗ ಸದ್ಯಕ್ಕೆ ಟ್ರೆಂಡಿಂಗ್ ಅಲ್ಲಿ ಇರೋದು ಇದಾನ.
ಹಾಂ, ಟ್ರೆಂಡಿಂಗ್ C30 ಐತಿ.
ಅಣ್ಣ,
ಇದಕ್ಕಿಂತ ಅಡ್ವಾನ್ಸ್ ತೋರಿಸ್ಬೇಕಂದ್ರೆ ಇದೊಂದು
ಇವೇನು ಪ್ರೈಸ್ ಅಣ್ಣ ಇಂಟರ್ಕಾಮ್?
ಇದು 11,000 ಐತಿ ಇದು.
ಇವು ಅಂದ್ರೆ ಹಾಂ.
ಆರ್ಮರ್ ಅಂತೇಳಿ. ಇದು ಸೆನಾ 60S, 42,000.
42,000 ಅಣ್ಣ. ಇವು ಎರಡು ಬರ್ತಾವ ನಾವು?
ಇದು ಸಿಂಗಲ್ ಬರ್ತೈತಿ.
ಸಿಂಗಲ್ ಅಣ್ಣ.
ಇದು ಇನ್ಸ್ಟಾಲ್ಡ್ ಪೀಸ್ ಇಲ್ಲಿ.
ಹಾಂ.
Installed piece.
Okay, ಅಂದ್ರೆ ಇದು ರೇಂಜ್ ಇರ್ತೈತಣ್ಣ, ಎಷ್ಟು ಕಿಲೋಮೀಟರ್ ಐತಿ?
1.2 kilometer range.
1.2.
Maximum 1.5 kilometer ಮಟ್ಟ ಬರ್ತೈತಿ.
1.5. ಈಗ ಸೈಡ್ ಬ್ಯಾಗ್ ಅಣ್ಣ ಗಾಡಿಗೆ?
ಇದಕ್ಕಿಂತ ಬೇಸಿಕ್ ಬೇಕಂದ್ರೆ ಬೇಸಿಕ್ 7,900 budget ಇದೆ. 7,900 budget. ಇದು ಹೊಸ ಲಾಂಚ್ ಆಗೈತೆ, ಭಾರತ್ ವರ್ಷನ್ ಅಂತ.
ಅಂದ್ರೆ ಮಿಡಲ್ ವರ್ಷನ, ಲೋ ವರ್ಷನ, ಹೈ ವರ್ಷನ, ಮೂರು ತರ ಇಂಟರ್ಕಾಮ್ ಅದಾವಣ್ಣ ನಿಮ್ಮಲ್ಲಿ.
ಇದಕ್ಕೆ ವಿತೌಟ್ ವಾರಂಟಿ ಇಂಟರ್ಕಾಮ್ಸ್ ಅದ.
ವಿತೌಟ್ ವಾರಂಟಿ ಅಣ್ಣ.
ಇದು ಬೇಸಿಕ್ ಜಸ್ಟ್ ಬ್ಲೂಟೂತ್ ಬೇಕಂದ್ರೆ ಬ್ಲೂಟೂತ್ ಅವೈಲೇಬಲ್. ಸೇಮ್ ಇದೆ ಬ್ಲೂ ಆರ್ಮರ್.
ಇವು ಪ್ರೈಸ್ ಅಣ್ಣ?
ಇದು 3,000 ಐತಿ.
3,000 ಅಣ್ಣ. ಯಾವುದೇ ವಾರಂಟಿ ಇಲ್ಲ ಅಣ್ಣ?
ಇದಕ್ಕೆ ವಾರಂಟಿ ಐತಿ ಇದಕ್ಕೆ.
ವಾರಂಟಿ ಐತೆ?
ವಾರಂಟಿ ಐತಿ ಇದಕ್ಕೆ.
ಹೌದಾ?
ವಿತೌಟ್ ವಾರಂಟಿ ನಿಮ್ಗೆ 700 ಇಂದ ಸ್ಟಾರ್ಟ್.
ಈಗ ಬೈಕಿಗೆ ಆಯಿಲ್ ಚೇಂಜ್ ಅದು ಮಾಡಿಸೋದಿರ್ತೈತೆ, ಆಯಿಲು ಸಿಗ್ತಾವ ನಿಮ್ಮಲ್ಲಿ?
ಸಿಗ್ತೈತೆ, ಆಯಿಲು ಸಿಗ್ತೈತೆ.
ಆಯಿಲ್ ಅಣ್ಣ, ಕೂಲಂಟ?
ಆಯಿಲ್, ಕೂಲಂಟ್.
ಒಟ್ಟು ಬೈಕಿಗೆ ಏನೋ ವಸ್ತುಗಳು ಬೇಕಾದ್ರೆ ಇಲ್ಲಿ ಬರ್ಬೇಕು ನೀವು, ಎಲ್ಲ ಇಲ್ಲೇ ಸಿಗ್ತೈತೆ ಅಣ್ಣ.
Including chain spray, chain lube ಎಲ್ಲ.
ಕೀ ಚೈನ್ ಅಣ್ಣ, key chain, right. Key chains ಇಲ್ಲಿ ಅದಾವ, ಹ್ಯಾಂಡ್ ಗ್ಲೌಸ್ ಅದಾವ, ರೈಡಿಂಗ್ ಜಾಕೆಟ್ಸ.
ರೈನಾಕ್ಸ್ ಅಂತೇಳಿ Air GT 4 level 2 protect, chest, shoulder, back available.
ಏನ್ ಪ್ರೈಸ್ ಅಣ್ಣ ಇದು?
ಇದು 6950.
6950 ಅಣ್ಣ. ವಾರಂಟಿ ಅದು ಏನು ಬರ್ತೈತೆ?
1 year warranty.
1 year warranty ಅಣ್ಣ.
ಸಿಂಗಲ್ ಸ್ಟಿಚ್ ಬಿಚ್ಚಿದ್ರು Piece to piece change.
ಹಾಂ. Water proof ಅಲ್ಲಣ್ಣ?
Water proof, water resistant.
Water resistant. ಅತಿ ಕಡಿಮೆ ಬಜೆಟ್ ಇದ್ದು ಯಾವ್ದೈತೆ ಅಣ್ಣ ರೈಡಿಂಗ್?
ಕಡಿಮೆ ₹4,500 Scala.
4500 ಅಣ್ಣ.
4500 including chest ಬರ್ತೈತೆ ಇದಕ್ಕೆ.
ಎಷ್ಟು ಇದು ಅಷ್ಟ್ರ water resistant?
Water resistant.
1 year warranty.
1 year warranty. ಇದು ನಿಮ್ಗೆ ಇನ್ ಕೇಸ್ ಏನ್ರೆ ಇಂಪೋರ್ಟೆಡ್ ಜಾಕೆಟ್ಸ್ ಬೇಕಂದ್ರೆ ಅದು ಟೈಚಿ.
ಓಕೆ.
ವಾಟರ್ ಪ್ರೂಫ್ ಇದೆ. ಇದಕ್ಕೂ 1 ಇಯರ್ ವಾರಂಟಿ. ಇದ್ರ ಪ್ರೈಸ್ ರೇಂಜ್ ಅರೌಂಡ್ 33,500.
ಇದನ್ನ ಹೈಯೆಸ್ಟ್ ನಿಮ್ಮಲ್ಲಿ?
ಹೈಯೆಸ್ಟ್. ಇನ್ಕ್ಲೂಡಿಂಗ್ ರೈಡಿಂಗ್ ಪ್ಯಾಂಟ್ಸು ಸಿಗ್ತಾವೆ ಇದ್ರ ಜೊತೆ.
ರೈಡಿಂಗ್ ತೋರ್ಸಣ.
ರೈನಾಕ್ಸ್.
ಪ್ರೈಸ್ ಅಣ್ಣ?
ಇದು 5750 ಇಂದ.
ಇದು ಸೇಫ್ಟಿ ಬಗ್ಗೆ ಹೇಳೋಣ ನನಗೆ, ಇದು ಯಾವ ತರ ಸೇಫ್ಟಿ ಇರ್ತೈತಿ?
ಸೇಫ್ಟಿ ನೀವು ಲೆವೆಲ್ 3 ಮಟ್ಟ ಹೊರಟ್ರೆ ಸೇಫ್ ಟೆಕ್ ಪ್ಯಾಡಿಂಗ್ ಬರ್ತೈತೆ. ಇವಕ್ಕ ಬೇಸಿಕ್ ಪ್ಯಾಡಿಂಗ್ಸ್ ಇರ್ತವೆ.
ಬೇಸಿಕ್.
ಸಿ ಸರ್ಟಿಫೈಡ್ ಇರ್ತಾವೆ ಇವು ಪ್ಯಾಡಿಂಗ್ಸ್.
ಆದ್ರೂ ಈಗ ನಮ್ಮಂತ 400 cc, 600 cc ಅವ್ರಿಗೆಲ್ಲ ಬೆಸ್ಟ್.
ಸಫಿಶಿಯಂಟ್ ಆಗ್ತೈತೆ.
ಸಾಕಣ ಇಷ್ಟ.
ಇದಕ್ಕೆ ನೀ ಗಾರ್ಡ್ ಬರ್ತೈತಿ, ಸೈಡ್ ಹಿಪ್ ಗಾರ್ಡ್ ಅಂತ.
ಹಾ, ಓಕೆ. ಇದು ಕಡಿಮೆ ಬಜೆಟ್ ಇದ್ದಿದ?
ಕಡಿಮೆ ಬಜೆಟ್ ಇದೆ.
ಇದ್ರಾಗ ಫುಲ್ ಹೈ ಬಜೆಟ್ ಅಣ್ಣ?
ಫುಲ್ ಹೈ ಬಜೆಟ್ ಇದೆ.
ಫುಲ್ ಕ್ವಾಲಿಟಿ ಮಸ್ತ್ ಐತಣ್ಣ ಇದು. ನೋಡಕ್ಕ ಭಾರಿ ಅನಿಸ್ತೈತಣ್ಣ. ಏನ್ ಪ್ರೈಸ್ ಅಣ್ಣ ಇದು?
ಇದ್ರದ್ದು ನಿಮ್ಗೆ ಅರೌಂಡ್ 8950 ಐತಿ ಬ್ರೋ ಇದು.
89.
ನಾಕ್ಸ್ ಪ್ಯಾಡಿಂಗ್ ಐತಿ ಇದಕ್ಕೆ.
ಪ್ಯಾಡಿಂಗ್ ಅಣ್ಣ. ಏನು MRP rate fix ಅಣ್ಣ?
ಕಸ್ಟಮರ್ ಆಗಿ ಬಂತಂದ್ರೆ ನಿಯರ್ಲಿ 10% ಆಫ್ ಮಾಡ್ಕೊಡ್ತೀನಿ.
ನಮ್ಮ ಕಡೆಯಿಂದ ವ್ಯೂ ನೋಡ್ಕೊ.
10% ಆಫ್ ಮಾಡ್ಕೊಡ್ತೇನೆ. ಯಾಕಂದ್ರೆ ಬ್ರಾಂಡೆಡ್ ಗೆ ವಾರಂಟಿ ಕ್ಲೇಮ್ ಮಾಡ್ಬೇಕಂದ್ರೆ MRP purchase ಮಾಡ್ಬಿಟ್ರೆ ವಾರಂಟಿ ಕ್ಲೇಮ್ ಆಪ್ಷನ್ ಇರ್ತೈತೆ.
ಓಕೆ.
ಅಂದ್ರೆ ಕಂಪನಿ ಪಾಲಿಸಿ ಇತ್ತಂದ್ರೆ. ಅಂದ್ರೆ ಜಾಸ್ತಿ ಜನ ಏನ್ ಮಾಡ್ತಾರೆ ಅಂದ್ರೆ ವಿತೌಟ್ ಡೀಲರ್ಶಿಪ್ ಮಾಡ್ತಾರೆ. ಅಂದ್ರೆ ವಾರಂಟಿ ಕೊಡಕ್ ಆಗುದಿಲ್ಲ, ಅಂದ್ರೆ ಬಿಲ್ ಕೊಡ್ಬೇಕಾಗ್ತದೆ ಇದಕ್ಕೆ.
ಈಗ ನಿಮ್ದು ವೆಬ್ಸೈಟ್ ಅದು ಐತಣ್ಣ, ಅದ್ರಾಗೂ ನಾವು ಈ ವೆಬ್ಸೈಟ್ ಕ್ರಿಯೇಟ್ ಮಾಡತ್ತಾರನ ಈಗ.
ವೆಬ್ಸೈಟ್ ಈಗ ಕ್ರಿಯೇಟ್ ಮಾಡೋದು. ಇನ್ನೊಂದು 30 ಡೇಸ್.
ಅಂದ್ರೆ ನಿಮ್ಮ ನಂಬರಿಗೆ ಅವ್ರು ವಾಟ್ಸಪ್ ಅದು ಮಾಡಿ ಕೇಳ್ರಣ, ರೆಸ್ಪಾನ್ಸ್ ಮಾಡ್ತೀರ?
ಮಾಡ್ತೀನಿ, ಮಾಡ್ತೀನಿ.
ಮಾಡ್ತೀರಣ್ಣ. ಆರ್ಡರ್ ಹಾಕಿ ಕಳಿಸ್ತಿದ್ರಿ?
ನಾ ಮಾಡ್ತೇನೆ. ಟ್ರಾನ್ಸ್ಪೋರ್ಟಿಗೂ ಹಾಕ್ತೇನೆ ನಾನು.
ಓಕೆನಾ. ಟ್ರಾನ್ಸ್ಪೋರ್ಟಿಂಗ್ ಎಕ್ಸ್ಟ್ರಾ ಚಾರ್ಜ್ ಬೀಳ್ತೈತಣ್ಣ?
ಟ್ರಾನ್ಸ್ಪೋರ್ಟಿಗೆ ಎಕ್ಸ್ಟ್ರಾ ಚಾರ್ಜ್ ಬೀಳ್ತೈತಿ.
ಹಾಂ.
ನಾ ಡಿಸ್ಕೌಂಟ್ ಹಾಕಿ ಮ್ಯಾಚ್.
ಮಾಡಿಕೊಡ್ತೇನೆ. ಓಕೆ. ಬ್ರೇಕ್ ಪ್ಯಾಡ್ ಒಳಗೆ ಯಾವ ರೀ ಹೊಸಾವು?
ಇದು ಸಿರಾಮಿಕ್ ಅತ್ತೆ ಬ್ರೇಕ್ ಪ್ಯಾಡ್ ಬಂದವರು ವೆರ್ಸಾದವ್ರದ್ದು.
ಹಾಂ.
ನಾರ್ಮಲ್ ಕಂಪ್ನಿದವ್ರದ್ದು ಅರೌಂಡ್ 2000 3000 ಬಜೆಟ್ ಅದೈತಿ.
ಹಾಂ,
1500 ಬಜೆಟ್ನಾಗ ನಿಮಗೆ ಸಿರಾಮಿಕ್ ಬ್ರೇಕ್ ಪ್ಯಾಡ್ ಸಿಗ್ತೈತಿ.
ಅಂದ್ರಣ್ಣ ಅದು ಬೆಸ್ಟ್ ಅಣ್ಣ, ಇದು ಬೆಸ್ಟು ಹೆಂಗಣ್ಣ ಇದು?
ಸ್ವಲ್ಪ ನಾಯ್ಸ್ ಕಡಿಮೆ ಬರ್ತೈತಿ.
ಹಾಂ,
ಆಮೇಲೆ ಒಂದು 2000 ಕಿಲೋಮೀಟರ್ಸ್ ಒಂದು ಹೆಚ್ಚಿಗೆ ಬರ್ತೈತಿ.
ಈಗ ನಮಗೆ ಈ ತರ ರೈಡಿಂಗ್ ಮಾಡೋದ್ರಿಂದ ಒಂದ್ ಸಮಸ್ಯೆ ಕಾಡ್ತಿರ್ತಾನ, ಚಾರ್ಜಿಂಗ್ ಅಂತ ಹೇಳಿ ಒಂದು ತಲೆ ಕಾಡ್ತಿರ್ತೈತೆ ನಮಗ.
ಹಾಂ
ಮೊಬೈಲ್ ಚಾರ್ಜ್ ಆಕತಿ, ಕ್ಯಾಮ್ರಾ ಚಾರ್ಜ್ ಕಲಿಯಕ್ ಇರ್ತಾವ, ರೈಡ್ ಮಾಡ್ಕೋತಾನ.
ಹಾಂ ಹಾಂ ಅದಕ್ಕೆ ಒಂದು ಮೊಬೈಲ್ ಹೋಲ್ಡರ್ಸ್ ಅದಾವ. ಮೊಬೈಲ್ ಹೋಲ್ಡರ್ದಾಗ ನೀವು ಚಾರ್ಜಿಂಗು ಕನೆಕ್ಟ್ ಮಾಡ್ಬೋದು. ಇನ್ಕ್ಲೂಡಿಂಗ್ ನಿಮ್ದು ಗೋಪ್ರೋ ಏನೇ ಎಕ್ಸೆಸರೀಸ್ ಇದ್ರು ಚಾರ್ಜ್ ಮಾಡ್ಕೋಬಹುದು ಇದ್ರನಾಗ.
ಓಕೆ,
12.5 ಸಪೋರ್ಟ್ ಆಗ್ತೈತಿ ಇದು.
ಈಗ ಹೊಸದಾಗಿ ಬಂದವಲ್ಲ ನಮ್ಮ ಮಾರ್ಕೆಟ್ನಾಗ ಫಾಸ್ಟ್ ಚಾರ್ಜರ್ ಅಂತ ಹೇಳ್ತಾರಲ್ಲ, ಆ ಥರ.
ಫಾಸ್ಟ್ ಚಾರ್ಜರ್, ಅವು ಫಾಸ್ಟ್ ಚಾರ್ಜರ್ ಅಂತ ಹೇಳ್ತಾರೆ. ಎಲ್ಲ ಏನಿರ್ತದೆ 12.5 ಕೆಪಾಸಿಟಿ ಜಾಸ್ತಿ ಅಷ್ಟೇ ಇರ್ತದೆ. ಈಗಿನವ್ರದ್ದು ಮೊಬೈಲ್ ಪ್ರಕಾರ ನಿಯರ್ಲಿ 60 what support ಅಷ್ಟೆಲ್ಲ ಸಪೋರ್ಟ್ ಆಗೋದಿಲ್ಲ.
ಹಾಂ, ಅಷ್ಟ ಸಪೋರ್ಟ್ ಆಗೋದಿಲ್ಲ, ಬಟ್ ಚಾರ್ಜ್ ಆಕತ್ತಣ್ಣ, ಕೈ ಹಿಡಿತಾವ.
ಚಾರ್ಜ್ ಆಗ್ತೈತಿ, ಚಾರ್ಜ್ ಆಗ್ತೈತಿ, ಸ್ವಲ್ಪ ಲೇಟ್ ಆಗ್ತೈತಿ, ಎಲ್ಲ ಚಾರ್ಜ್ ಆಗ್ತೈತಿ.
ಓಕೆ, ವೈರ್ಲೆಸ್ಸು ಐತಣ್ಣ?
ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್ ನಿಮ್ಗೆ ಅರೌಂಡ್ 3800 ರುಪೀಸ್ ಮಟ್ಟ ಸಿಗ್ತದೆ wireless charging.
ಏನು ಪ್ರೈಸ್ ಅಣ್ಣ ಇದು? wireless ಇದು ಹೆಂಗಣ್ಣ ನಾರ್ಮಲ್ ಚಾರ್ಜ್?
Normal charging type C to type C ಐತಿದೆ. ಆಮೇಲೆ ವೈರ್ಲೆಸ್ ಚಾರ್ಜಿಂಗ್.
ಇದಕ್ಕೆ ವೈರು ನಾವು ಕನೆಕ್ಟ್ ಮಾಡ್ಕೋಬೋದಣ್ಣ?
ಹಾ, ವೈರು ಕನೆಕ್ಟ್ ಮಾಡ್ಕೋಬಹುದು.
ಓಕೆ, ಹಾಂ.
ಅವ್ರು ಇನ್ಬಿಲ್ಟ್ ಕಂಪ್ನಿಯಿಂದ ಕೊಟ್ಟಿರ್ತಾರೆ, ಇಲ್ಲಿ ಕೇಬಲ್ಸ್ ಕೊಟ್ಟಿರ್ತಾರೆ.
ಅಂದ್ರೆ ಈಗ ವೈರ್ಲೆಸ್ ಅಂದ್ರೆ ಈಗ ಜಸ್ಟ್ ಐಫೋನ ಮತ್ತು ಸ್ಯಾಮ್ಸಂಗ್ ಅಲ್ಟ್ರಾ ಯಾವ್ದಲ್ಲ ಅವಕ್ಕ ಕಾರಣ?
ಹಾ, ಅವಾಗ ಯಾವ್ದಾವ್ದು ಮೊಬೈಲಿಗೆ ಸಪೋರ್ಟ್ ಐತಲ್ಲ ಅದು ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್ ಆಗ್ತೈತಿ.
ಹಾಂ,
ಇದಕ್ಕೂ 1 ಇಯರ್ ವಾರಂಟಿ ಐತಿ.
ಓಕೆನಾ. ಈ ಥರ ಶಾಪ್ ಮೊದಲು ಎಲ್ಲಾರು ನೋಡಿದ್ದೇನ?
ಇಲ್ಲ, ಇಲ್ಲೇ ಫಸ್ಟ್ ಟೈಮ್.
ನೋಡಿ ಇಟ್ಟೆಲ್ಲ ಐತಿ, ಏನ್ ಅನ್ಸಾತತಿ ಈಗ?
ಏನು ನಮ್ಮ ಗಾಡಿ ಇರ್ತದೆ, ಏನ್ ಮಾಡೋದು?
ಇಟ್ಟೆಲ್ಲ ಬೈಕಿಗೆ ಹಾಕ್ತಾರ ಅನ್ನೋದು ಗೊತ್ತಾಗಿದ್ದಿಲ್ಲ ನನಗೆ, ಈಗ ಗೊತ್ತಾಯ್ತು ಇವತ್ತು.
ನೋಡ್ಲೆ ರಾಡ್ ಇದ್ದಂಗ ಅದಾವ.
ಕರೆ ಅಣ್ಣ, ಯಾವ್ದ ಬೇಕಾದ ಬೈಕಿಗೆ ಇರ್ಲಿ ಎಕ್ಸಾಸ್ಟ್ಗಳು ಸಿಗ್ತಾವ, ಹೆಲ್ಮೆಟ್ಗಳು ಸಿಗ್ತಾವ, ಏನ್ ಬೇಕಾ ಸಿಗ್ತಾವ.
ಇಲ್ಲ ಅಂದ್ರು ನಾನು ಇವತ್ತ ಫಸ್ಟ್ ಟೈಮ್ ನೋಡೀನಿ ಅದನ್ನ.
ನನಗೆ ಮಾತ್ರ ಫುಲ್ ಖುಷಿ ಆಗೈತ್ರಿ. ಯಾಕಂದ್ರೆ ಎಲ್ಲಾ ಗ್ಯಾಜೆಟ್ಗಳು ಇಲ್ಲೇ ಒಂದ ಕಡೆ ಸಿಗ್ತಾವ, ಅದು ನಮಗೆ ಮೇನ್ ಐತಿ. ಇಲ್ಲಾಂದ್ರೆ ಒಂದ್ ಇಲ್ಲಿ ತರ್ಸುದು, ಇನ್ನೊಂದು ಆನ್ಲೈನ್ ಹಾಕೋದು, ಏನ್ ಸಮಸ್ಯೆ ಇಲ್ಲ.
ಆನ್ಲೈನ್ ತರ್ಸೋದು ಅವೆಲ್ಲ ಸೆಟ್ ಕರೆಕ್ಟ್ ಆಗಲ್ಲ.
ಏನ್ ಬೇಕಾದ್ ಬರ್ಲಿ ಬೈಕಿಂದ ಅಂತ ಹೇಳಿ ನಿಮಗೆ ಡೈರೆಕ್ಟ್ ಯಾವ ಊರ್ ನೆನಪಾಗ್ಬೇಕಂದ್ರ ಧಾರವಾಡ ನೆನಪಾಗ್ಬೇಕ್ರಿ.
ಧಾರವಾಡ ಕೋರ್ಟ್ ಸರ್ಕಲ್.
ಧಾರವಾಡ ಒಳಗ ಒಂದ್ ಅಂಗಡಿ ಐತಿ. ನನ್ನ ಕಡೆಯಿಂದ ಬಂದ್ರ ಮತ್ತೊಂದ್ 10% ಹಣ ಡಿಸ್ಕೌಂಟ್ ಕೊಡ್ತಾನ. ಮತ್ತೇನ್ರಿ ಒಂದಿಟ್ಟು ಹೆಚ್ಚು ಕಮ್ಮಿ ಮಾಡ್ತಾರ್ರಿ ಒಂದ್ ಸ್ವಲ್ಪ, ಹಂಗೇನ್ ಕರೆಕ್ಟ್ ಹೇಳಿದ ರೇಟ್ ಏನು ಕೊಡಂಗಿಲ್ಲ. ಡಿಸ್ಕೌಂಟ್ ಮಾಡಿ ಒಂದೊಳ್ಳೆ ರೇಟಿಗೆ ನಿಮಗೆ ಹೆಲ್ಮೆಟ್ ಏನ್ ಬೇಕೋ ಗ್ಯಾಜೆಟ್ಗಳನ್ನ ಕೊಡ್ತಾರೆ. ಚೈನ್ ಸ್ಪ್ರೇ, ಚೈನ್ ಸ್ಪ್ರಾಕೆಟ್ ಎಲ್ಲ ಸಿಗ್ತಾವ್ರಿ, ಎಲ್ಲ ಸಾಮಾನು ಸಿಗ್ತಾವ A to Z.
ಇನ್ನು ನೀವು ಹೋಗೋ ಮುಂಚೆ ಅವರಲ್ಲಿ ಆ ಪಾರ್ಟ್ಸ್ ಇದೆ ಇಲ್ಲ ಅಂತ ಕೇಳೋಕೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ಅಂದ್ರೆ ಅವ್ರ ಇನ್ಸ್ಟಾ ಪೇಜ್ ಕೊಟ್ಟಿರ್ತೀನಿ, ಇನ್ಸ್ಟಾ ಪೇಜ್ ನ ಮರೀದೆ ಫಾಲೋ ಮಾಡಿ, ಅಪ್ಡೇಟ್ಸ್ ಗಳನ್ನ ಕೊಡ್ತಿರ್ತಾರೆ. ಸ್ಪೆಷಲಿ ನಂಗಂತೂ ಈ ಶಾಪ್ ತುಂಬಾನೇ ಇಷ್ಟ ಆಯ್ತು, ಅದಕ್ಕಂತ ನಿಮಗೂ ಕೂಡ ರೆಕಮೆಂಡ್ ಮಾಡ್ತಿದ್ದೀನಿ. ಇದೇ ತರ ವಿಡಿಯೋಗಾಗಿ ನನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care. ಹಾಗೇನೆ ಮರೀದೇನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ನ ಮಾಡ್ತಾ ಇರಿ.
ಬಾಯ್
ನಮ್ಮ ಕಡೆಯಿಂದ ಯಾವ್ದ ಫಾಲೋವರ್ಸ್ ಬರ್ಲಿ, ಸಬ್ಸ್ಕ್ರೈಬರ್ಸ್ ಬರ್ಲಿ, ಕೇರ್ ತಗೊಂಡ್ ನನ್ನ ಗಾಡಿ ಯಾವ ತರ ಮಾಡಿದ್ಲ ಆ ತರನ ಮಾಡ್ರಿ.
ಬರ್ರಿ, ಮಾಡಿಕೊಡ್
ಮತ್ತನ ಪ್ರೈಸ್ ನಮ್ಮ ಕಡೆಯಿಂದ ಬಂದವ್ರಿಗೆ ಡಿಸ್ಕೌಂಟ್ ಇರ್ಲಿ ಅಣ್ಣ.
ಮಾಡಿ.
ನಿಮ್ದು ಅಂಗಡಿ ಅಡ್ರೆಸ್ ಇನ್ನೊಮ್ಮೆ ಹೇಳ್ಬಿಡೋಣ.
ಬೈಕ್ ಬಾರ್ ಬರುತ್ತೆ ಅಣ್ಣ, Court circle, Brindavan back side road, Dharwad.
ಹಾಂ ಹಾಂ ಹಾಂ. Mobile number ಅಣ್ಣ?
7411171875.
87 ಅಣ್ಣ. ಬಂದು ಕಾಲ್ ಮಾಡ್ರೆ ಡೆಲಿವರಿನೂ ಕೊಡ್ತೀರಣ್ಣ?
ಮಾಡಿಕೊಡ್ತೇನೆ ಹೋಮ್ ಡೆಲಿವರಿ.
ಓಕೆ ಅಣ್ಣ, thank you ಅಣ್ಣ.
ನಿನ್ನ ಚಂದ ಹೊಗಳಲು ಪದಪುಂಜ ಸಾಲದು, ನಿನ್ನ ಕಂಗಳ ಕಾಂತಿಗಳಿಂದಾನೆ ತಾನೇನೆ ಊರೆಲ್ಲ ಹೊಂಬೆಳಕು. ನೀನು ಹೆಜ್ಜೆ ಇಟ್ಟಲ್ಲೆಲ್ಲೆಲ್ಲಾನು ಕಾಲಡಿ ಹೂವಾಗಿ ಬರಬೇಕು.